ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಶೋಧಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ಇವತ್ತು ನಾನು ಈ ಗಿಡಗಳದ್ದು ಎಲೆಗಳನ್ನೆಲ್ಲ ನೋಡ್ತಾ ಇದ್ದೀರಾ ನೀವು, ಎಷ್ಟು ಉದುರುಕೊಂಡಿದೆ ಅಂತ. ಮರಗಳನ್ನ ನೋಡ್ಬೋದು, ಮರದಲ್ಲಿ ನೋಡಿ ಎಲ್ಲ ಎಲೆ ಹಣ್ಣಾಗಿ ಉದುರುತ್ತಾ ಇದೆ. ಈ ಎಲೆಗಳು ಈ ಟೈಮಲ್ಲಿ ಉದುರುತ್ತೆ, ಯಾಕೆ ಯಾಕಿರ್ಬೋದು ನಿಮಗೇನಾದರೂ ಗೊತ್ತಾ? ಈ ಟೈಮಲ್ಲಿ ಎಲೆಗಳಲ್ಲಿ ಗಿಡದಲ್ಲಿ ನೀರಿನಂಶ ಕಡಿಮೆ ಇರುತ್ತೆ. ಇವಾಗ ಮಳೆ ಇಲ್ಲ ಅಲ್ವಾ, ಗಿಡಗಳಿಗೆ ಯಾರೂ ನೀರು ಹಾಕಲ್ಲ. ಈ ಕಾಡಲ್ಲಿ ಬೆಳೆಯೋ ಗಿಡಗಳು, ಪಾರ್ಕಲ್ಲಿ ಬೆಳೆಯೋ ಗಿಡಗಳು, ಎಲ್ಲ ಗಿಡಗಳಿಗೂ ಅಷ್ಟೇ ಯಾರೂ ನೀರು ಹಾಕಲ್ಲ. ಹಾಗಾಗಿ ಈಗಿರೋದು ಅದು ಭೂಮಿಯಿಂದ ಸತ್ವನ ಹೀರ್ಕೊಂಡಿರುತ್ತಲ್ವ, ಆ ನೀರಿನ ಅಂಶನ ಉಳಿಸ್ಕೊಳ್ಳೋಕ್ಕೋಸ್ಕರ, ಈ ಕಾಂಡದಲ್ಲಿ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲೆಗಳನ್ನ ಈ ಮರ ಉದುರಿಸ್ಕೊಂಡು ತನ್ನ ಜೀವನ ತಾನು ಕಾಪಾಡ್ಕೊಳ್ಳುತ್ತೆ. ಹಾಗಾಗಿ ತನ್ನ ಎಲೆಗಳನ್ನೆಲ್ಲ ಉದುರಿಸ್ಕೊಂಡು ಖಾಲಿ ಮರವಾಗಿ ಕಾಣುತ್ತೆ. ಖಾಲಿ ಇದ್ದಾಗ ಮರ ನೋಡೋಕ್ಕೆ ಚೆನ್ನಾಗಿರೋದಿಲ್ಲ ಅಲ್ವಾ. ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ, ವಸಂತ ಮಾಸ ಶುರುವಾಗುತ್ತೆ, ಆವಾಗೆಲ್ಲ ಹಸಿರಿಂದ ಕಂಗೊಳಿಸುತ್ತೆ. ಯಾಕಂದರೆ ಆಗ ಮಳೆ ಬೀಳ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ. ಆ ಮಳೆ ನೀರಿಂದ ಸಾಕಷ್ಟು ನೀರು ಭೂಮಿಗೆ ಹೋಗೋದ್ರಿಂದ ಆ ಗಿಡ ತನಗೆ ಬೇಕಾದ ನೀರೆಲ್ಲನೂ ಹೀರ್ಕೊಂಡು ಆ ಮರಗಳಿಗೆ ಎಲೆಗಳು ಚಿಗುರಕ್ಕೆ ಶುರುವಾಗುತ್ತೆ. ಆಮೇಲೆ ಎಲೆಗಳು ಯಾವಾಗಲೂ ಹಚ್ಚ ಹಸಿರಾಗಿರ್ತವೆ. ನೀರಿನಂಶ ಜಾಸ್ತಿ ಇದ್ದಾಗ ಹಚ್ಚ ಹಸಿರಾಗಿರ್ತವೆ. ಅದಕ್ಕೆ ಕಾರಣ ಏನು ಅಂದರೆ ಎಲೆಗಳಲ್ಲಿರುವ ಪತ್ರಹರಿತವನ್ನು ಅಂಶ. ಈ ಪತ್ರಹರಿತು ಇದ್ದಾಗ ಎಲೆಗಳು ಹಸಿರಾಗಿ ತುಂಬ ಚೆನ್ನಾಗಿ ಕಾಣ್ತವೆ ನೋಡೋಕ್ಕೆ. ಈಗ ನೋಡ್ಬೋದು, ಈ ಮರದಲ್ಲಿ ಎಲ್ಲ ಕೆಂಪುಗಾಗಿದೆ ಎಲೆಗಳು. ಇದು ಕಾಡು ಬಾದಾಮಿ ಮರ. ಇದನ್ನು ಪಕ್ಷಿಗಳು, ಪ್ರಾಣಿಗಳು ಅಂತ ತಿಂತವೆ. ಇದನ್ನು ಯಾರೂ ಯೂಸ್ ಮಾಡಲ್ಲ ಜನರುಗಳು. ಹಾಗಾಗಿ ಈ ಮರ ನೆರಳುಗೋಸ್ಕರ ಬೆಳೆಸ್ತೀವಿ. ರೋಡ್ ಸೈಡ್ಗಳಲ್ಲಿ ಎಲ್ಲ ನೆರಳುಗೋಸ್ಕರ ಈ ಮರನ ಬೆಳೆಸಿರ್ತೀವಿ. ಈ ಮರದಲ್ಲಿ ಎಲೆಗಳು ನೋಡಿ, ನಮ್ಮ ಮನೆ ಮುಂದುಗಡೆ ಇರೋ ಮರ ಇದು. ಇಷ್ಟೊಂದು ಎಲೆಗಳು ಪೂರ್ತಿ ಉದುರ್ಕೊಂಡು ಇನ್ನು ಸ್ವಲ್ಪ ದಿನ ಹೋದರೆ ಖಾಲಿ ಖಾಲಿಯಾಗಿ ಪೂರ್ತಿ ಬರೀ ರೆಂಬೆಗಳು ಇರುತ್ತೆ, ಎಲೆಗಳಿರೋದಿಲ್ಲ. ಅದಕ್ಕೆ ಈ ಗಿಡಕ್ಕೆ ಇನ್ನು ಮತ್ತೆ ಇದಕ್ಕೆ ಜೀವ ಬರಬೇಕಂದ್ರೆ ಮಳೆ ಬರಬೇಕು. ಮಳೆ ಬರೋ ತನಕ ಇರೋದಿಲ್ವಲ್ಲ. ಆದರೂ ಜೀವ ಈಗ ಈ ಮರ ಇನ್ನು ಒಣಗೋಗಿ ಇಲ್ಲಾಂದರೆ ಮರನೂ ಸತ್ತೋಗ್ಬಿಡುತ್ತೆ. ಹಾಗಾಗಿ ಮರಗಳು ತನ್ನ ಎಲೆಗಳನ್ನ ಉದುರಿಸ್ಕೊಂಡು ಅದ್ರ ಜೀವನ ಅದು ಕಾಪಾಡ್ಕೊಂಡು ಹೋಗುತ್ತೆ. ನನಗೆ ಇಷ್ಟು ಸಣ್ಣ ಮಾಹಿತಿ ಗೊತ್ತು, ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೆ. ಇನ್ನು ನಮ್ಮ ಚಾನಲ್ನ, ಶೋಧಾ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫುಲ್ ವಿಡಿಯೋನ ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ನಮಸ್ಕಾರಗಳು.